ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ನಾನು ಇದನ್ನು ಹೊಸದಾಗಿ ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ. ಪ್ಲೀಸ್ ನೋಡ್ತಾ ಇರೋರು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ನಮ್ಮ ನನ್ನ ಮಗಳು ನನಗೆ ಪಿಜ್ಜಾ ಬೇಕು ಅಂತ ಕೇಳ್ತಾ ಇದ್ಲು. ಕೇಳಿದಾಗೆಲ್ಲ ಹೊರಗಡೆ ಹೋಗಿ ಇಸ್ಕೊಳ್ಳೋಕ್ಕಂತೂ ಆಗೋದಿಲ್ಲ ಅಲ್ವಾ? ಅದ್ರಗೋಸ್ಕರನೇ ಮನೆಯಲ್ಲಿ ಚಪಾತಿ ಇತ್ತು, ಅದರಿಂದನೇ ಟ್ರೈ ಮಾಡ್ತಿದ್ದೀನಿ. ಅದಕ್ಕೋಸ್ಕರ ಕೆಚಪ್ಪು, ಉಪ್ಪು ಮತ್ತು ಸ್ವಲ್ಪ ಖಾರ ಪುಡಿ ಹಾಕಿ ಮಿಕ್ಸ್ ಮಾಡಿಕೊಂಡು ಅದನ್ನು ಫಸ್ಟ್ ಲೇಯರಾಗಿ ಅಪ್ಲೈ ಮಾಡಿದ್ದೆ. ಅದಾದಮೇಲೆ ಎಗ್ಲೆಸ್ ಮಯೋನೀಸ್ ಇತ್ತು, ಅದನ್ನು ಅಪ್ಲೈ ಮಾಡಿದ್ದೆ. ಅದರ ಆದಮೇಲೆ ಟೊಮೆಟೊ ಮತ್ತು ಆನಿಯನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡೆ. ಫಸ್ಟ್ ಲೇಯರ್ ಆಲ್ರೆಡಿ ಒಂದು ಚೀಸ್ನ ಹಾಕಿದ್ದೆ, ಮತ್ತು ಟೊಮೆಟೊ ಆನಿಯನ್ ಹಾಕಿದ ಮೇಲೆ ಮತ್ತು ಇನ್ನೊಂದು ಲೇಯರ್ನ ಚೀಸ್ ಹಾಕಿ ಹಂಚಿನ ಮೇಲೆ ಒಂದು ಹತ್ತು ಒಂದು ಎರಡು ನಿಮಿಷ ಪ್ರೀ ಹೀಟ್ ಮಾಡಿ ಒಂದು ಹತ್ತು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಹೀಟ್ ಮಾಡಬೇಕು. ಇದು ನನ್ನ ಮಗಳಿಗಂತೂ ತುಂಬ ಇಷ್ಟ ಆಯಿತು. ನೀವು ಟ್ರೈ ಟ್ರೈ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು.